ಏನಿಲ್ಲ, ನನಗೆ ಜಾಬ್ ಬೇಕು, ಇಂಟರ್ವ್ಯೂ ಇದೆ ನಾಳೆ. ಆ್ಯಕ್ಚುಲಿ 3 ಮಂತ್ಸಿಂದ ವೆಯ್ಟ್ ಮಾಡ್ತಿದ್ದೆ ನಾನು ಜಾಬ್ ಸಿಗಬೇಕು ಅಂತ. ಇಂಟರ್ವ್ಯೂಗೂ ಅಟೆಂಡ್ ಮಾಡಿದೆ, ಬಟ್ ಕ್ರ್ಯಾಕ್ ಆಗಿಲ್ಲ. ಅವರು ಇನ್ನೂ 3 ಮಂತ್ಸ್ ವೆಯ್ಟ್ ಮಾಡಿ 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 ಅಂದರು. ಆ್ಯಕ್ಚುಲಿ ನಮ್ಮಮ್ಮ ನಿನ್ನೆ ಹೇಳಿದ್ರು, ನಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಂಗೆ ಆ್ಯಕ್ಚುಲಿ ಮಾರ್ನಿಂಗೇ ಮೆಸೇಜ್ ಬಂದಿದೆ, ಲೈಕ್.
ಫಸ್ಟು ಇವಳು ಎತ್ಕೊಂಡಾಗ ನೆಗೆಟಿವ್ ಎನರ್ಜಿ ಇತ್ತು ಅಂದ್ಬಿಟ್ಟು ಅಮ್ಮ ಇದು ಬರಲೇ ಇಲ್ಲ, ಎಡಗಡೆನೂ ಬರಲಿಲ್ಲ, ಬಲಗಡೆನೂ ಬರಲಿಲ್ಲ. ಆಮೇಲೆ ಹೋಗಿ ಕಾಯಿ ಹೊಡೆಸ್ಕೊಂಡು ಬಂದಮೇಲೆ ಮತ್ತೆ ಬಂದಿಲ್ಲ ಅನ್ಕೋಬೋದಷ್ಟೇ.
ಹೇಳ್ಬೋದು ಅದು ನಾವೇ ತಿರುಗಿಸ್ತೀವಿ ಅಂತ, ಅದೆಲ್ಲ ಸುಳ್ಳು, ಅಮ್ಮನೇ ತಿರುಗ್ತಾರೆ.
ನಾನೇ.
ಗೊತ್ತಾಗುತ್ತೆ, ಅದು ಫೀಲ್ ಗೊತ್ತಾಗ್ಬಿಡುತ್ತೆ, ಇಟ್ಕೊಂಡ್ಮೇಲೆ ಗೊತ್ತೇ ಗೊತ್ತಾಗುತ್ತೆ, ಅಮ್ಮನೇ ತಿರುಗೋದು ಅದು. ಓಕೆ ಆಗುತ್ತೆ ಅಂತ ತಾಯಿ ಸೂಚನೆ ಕೊಟ್ಟಿದ್ದಾಳೆ. ನಾಳೆ ಇಂಟರ್ವ್ಯೂ ಅಟೆಂಡ್ ಮಾಡಿ ನೋಡಬೇಕು ಏನಾಗುತ್ತೋ.
ಇಲ್ಲಿ ಬರಂತ ಭಕ್ತಾದಿಗಳಿಗೆ ಸುಮಾರು ವರ್ಷಗಳ ಒಂದು ಕನಸು ಅಮ್ಮನು ನೆರವೇರಿಸಿಕೊಟ್ಟಿದ್ದಾರೆ. ಇಲ್ಲಿ ಬರಂತ ಭಕ್ತರು ಅಮ್ಮನ ತಲೆ ಮೇಲೆ ಎತ್ತಿಟ್ಕೊಂಡು ಅವರ ಸಂಕಲ್ಪಗಳನ್ನ ಅವರೇ ಹೇಳ್ಕೊಂಡ್ರೆ ಅದು ಯಾರು ತಿರುಗಿಸೋಂಥದ್ದಲ್ಲ. ಅಮ್ಮ ಸ್ವತಃ ಅವ್ರ ಕೆಲಸ ಮಾಡ್ಕೊಡ್ತೀನಿ ಆಗುತ್ತೆ ಅನ್ನೋಂಗಿದ್ರೆ ಬಲಗಡೆ ಅಮ್ಮನೇ ಸುತ್ತಾ ಇರ್ತದೆ. ಏನಾದರೂ ಅಡಚಣೆ ಇದ್ದು ವಾಮಾಚಾರ ದೋಷ, ಕೆಡಕ ದೋಷಗಳು ಏನಾದರೂ ನೆಗೆಟಿವ್ ಜಾಸ್ತಿ ಇದ್ದಾಗ ಎಡಗಡೆ ಅಮ್ಮ ಸುತ್ತಾರೆ. ಇದು ಸತ್ಯ. ಇದು ಹೊಸಕೋಟೆ ತಾಲೂಕು, ಹೊಸಕೋಟೆಯಿಂದ ಒಂದು 6 ಕಿಲೋಮೀಟರ್ ಕಾಳಭದ್ರಕಾಳಿ ಶಕ್ತಿಪೀಠ. ಸುಮಾರು 37 ವರ್ಷಗಳಿಂದ ಸತತವಾಗಿ ಇಲ್ಲಿ ಸೇವೆ ನಡ್ಕೊಂಡು ಬಂದಿರುವಂಥದ್ದು. ಮೂಲತಃ ದೇವಸ್ಥಾನ ಭದ್ರಕಾಳಿ ದೇವಸ್ಥಾನ.